ಉಡುಪಿ ಸುಹಾಸಂ ಆಶ್ರಯದಲ್ಲಿ ದಿನೇಶ್ ಉಪ್ಪೂರ್ ಅವರ ಪ್ರವಾಸ ಕಥನ ಪ್ರವಾಸಾನುಭವಗಳ ಪುಸ್ತಕವನ್ನು ಉಡುಪಿ ಕಿದಿಯೂರು ಹೋಟೆಲಿನ ಅನಂತಶಯನ ಹಾಲ್ನಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದ ನಿವೃತ್ತ ಉಪನ್ಯಾಸಕ ಡಾಕ್ಟರ್ ಶ್ರೀಕಾಂತ್ ರಾವ್ ಸಿದ್ದಾಪುರ ಅವರು, ನಮ್ಮ ಮನಸ್ಸಿನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಅದರಲ್ಲಿ ಸಿಗುವ ಆನಂದದಿಂದ ನಮ್ಮಲ್ಲಿರುವ ಕಾಯಿಲೆಗಳನ್ನು ದೂರ ಮಾಡಬಹುದಾಗಿದೆ ಎಂದರು. ಹೊನ್ನಾವರ ನಾಗರಿಕ ಪತ್ರಿಕೆಯ ಸಂಪಾದಕ ಕೃಷ್ಣಮೂರ್ತಿ ಹೆಬ್ಬಾರ್ ಉಪನ್ಯಾಸ ನೀಡಿದರು. ಅಧ್ಯಕ್ಷತೆಯನ್ನ ಸುಹಾಸಂ ಅಧ್ಯಕ್ಷ ಎಚ್ ಶಾಂತರಾಜ್ ಐತಾಳ್ ವಹಿಸಿದ್ರು. ಲೇಖಕ ದಿನೇಶ್ ಉಪ್ಪೂರು ಉಪಸ್ಥಿತರಿದ್ದರು. ಸುಹಾಸಂ ಕಾರ್ಯದರ್ಶಿ ಎಚ್ ಗೋಪಾಲ್ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಧ್ಯಾ ಶೆಣೈ ಕಾರ್ಯಕ್ರಮ ನಿರೂಪಿಸಿದರು. ಸಹ ಕಾರ್ಯದರ್ಶಿ ಶ್ರೀನಿವಾಸ್ ಉಪಾಧ್ಯ ವಂದಿಸಿದರು.
ಮಾಡ್ಕೊಂಡು ಪಾಪ ಪಾಪ ಅನುಭವಿಸಿ ಯೋಗ ಇಲ್ಲದೆ ಇರುವುದು ಉಂಟು. ಅಂಥ ಘಟನೆಯೂ ಆಗಿದೆ. ನಿವೃತ್ತಿ ಜೀವನ ಕಳೆಯುವುದು ಎಷ್ಟಂತ ಕಷ್ಟ ನಿವೃತ್ತರಾದವರಿಗೆ ಗೊತ್ತುಂಟು. ನಾನು 3 ವರ್ಷ ಆಯಿತು ನಮ್ಮ ಹಳ್ಳಿಯಲ್ಲಿ ಹೋಗಿ ಕೂತ್ಕೊಂಡು ಕೃಷಿ ಚಟುವಟಿಕೆ ಮಾಡ್ತೇನೆ. ಆಮೇಲೆ ನಾನು ಮಾತಾಡೋದೆಲ್ಲ ಕಾಮನ್ ಪೀಪಲ್ ಹತ್ರ. ಈಗ ನಮ್ಮ ಹಳ್ಳಿಯ ಗ್ರಾಮೀಣ ನಮ್ಮ ಮೊಬೈಲ್ನಲ್ಲಿ ನಮ್ಮಲ್ಲಿರುವುದೆಲ್ಲ ಅಡಿಕೆ ತೆಗೆಯೋರು, ತೆಂಗಿನಕಾಯಿ ತೆಗೆಯೋರು, ಇಂಥವ್ರು ನಂಬರ್ ಈಗ. ಯಾಕಂದ್ರೆ ನಮ್ಗೆ ಈಗ ಮುಂದೆ ಅದಕ್ಕೆ ಬೇಕಾಗ್ತದೆ ಅಂತ ಆ ಗ್ರಾಮೀಣ ಜನರೊಟ್ಟಿಗೆ ಒಂದು ರೀತಿ ಬೆರೆಯುವಂಥದ್ದು ಮತ್ತು ಏನೋ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳೋದು. ಕೆಲವರು ಏನು ಮಾಡ್ತಾರೆ ಅಂದ್ರೆ ನಿವೃತ್ತಿ ಆದಮೇಲೆ ಈ ವಾಟ್ಸಪ್ನಲ್ಲಿ ಮೆಸೇಜ್ ಬರೋದು, ಆಮೇಲೆ ಅದು ಯಾವುದೋ ಲಿಂಕ್ ಒತ್ತೋದು. ನೋಡಿ, ಅದು ಮೊನ್ನೆ ನಾ ಪೇಪರಲ್ಲಿ ನೋಡಿದೆ, ನಿವೃತ್ತರಾದವ್ರನ್ನು ಗುರಿಯಿಸ್ಕೊಂಡು ಇಂಥದ್ದು ಮಾಡ್ತಾರೆ ಅಂತ. ನನಗೆ ಮೊನ್ನೆ ಒಂದು ಎರಡು ಮೂರು ಫೋನ್ ಬಂದಿತ್ತು, ನಾನು ಮತ್ತೆ ಜೋರು ಮಾಡಿ ಆಫ್ ಆಯಿತು. ಪತ್ರಿಕೆಯಲ್ಲಿ ಬಂದಿತ್ತು ಅದೆಲ್ಲ. ಈ ರೀತಿ ಕೆಲವರು ಡಬಲ್ ಸಿಗುತ್ತೆ ಅಂತ ಆಸೆಯಲ್ಲಿ ಯಾವುದೋ ಲಿಂಕ್ ಒತ್ತಿ ಇದ್ದುದನ್ನು ಕಳ್ಕೊಂಡು ಹೋಗೋ ಪರಿಸ್ಥಿತಿ ಉಂಟು ಇವತ್ತು. ಇನ್ನು ಕೆಲವರು ನಿವೃತ್ತಿ ಆದಮೇಲೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಒಂದು ರೀತಿ ಯಾವುದಕ್ಕೂ ಇಲ್ಲಿದ್ದಾಗಿರ್ತಾರೆ. ಅದು ಒಂದು ಅಪಾಯ. ಅದಕ್ಕಿಂತ ನಿವೃತ್ತಿ ಜೀವನದಲ್ಲಿ ಉಪ್ಪೂರು ತೊಡಗಿಸಿಕೊಂಡ್ರಲ್ಲ ಪ್ರವಾಸ, ಅದು ಒಳ್ಳೆಯದು. ಇನ್ನೊಂದು ಹೇಳುವುದಂದರೆ, ಈ ಪ್ರವಾಸದಲ್ಲಿ ಅವರ ಪ್ರವಾಸದಲ್ಲಿ ಸ್ವಾರ್ಥ ಇಲ್ಲ. ಅಂದರೆ ಯಾಕೆ ಬರಬೇಕು ಅಂದರೆ, ಈಗ ಪಾಪ ಎಷ್ಟೋ ಜನ ಹಳ್ಳಿಯವರು ಇರ್ತಾರೆ, ಅವರು ಈ ದೂರದರ್ಶನದಲ್ಲಿ ಎಲ್ಲ ನೋಡಿರ್ತಾರೆ. ದೂರದರ್ಶನಕ್ಕೆ ಎಲ್ಲ ಪ್ಲೇಸು ಮನೆ ಕೂತ್ಕೊಂಡು ನೋಡ್ಬೋದು ನಾವು, ಬೇರೆ ಬೇರೆ ಪ್ಲೇಸ್ಗಳು ಅಲ್ಲಿ ಹೋಗಿ ನೋಡೋದಕ್ಕಿಂತ ಚೆನ್ನಾಗಿ ನೋಡ್ಬೋದು ನಾವು, ಅಷ್ಟೇ ಇರುತ್ತೆ. ಆದರೆ ಅವ್ರಿಗೆ ಹೋಗೋ ಯೋಗ ಇರುವುದಿಲ್ಲ. ಅಂಥವರಿಗೆ ಇವ್ರು ಹೋಗಿ ನೋಡಿ ಅದನ್ನು ಬರೆದಾಗ ಅದೇನಾಗ್ತದೆ, ಹಳ್ಳಿ ಜನರಿಗೆ ಹೋ ಇಂಥ ಪ್ಲೇಸ್ ಹೀಗುಂಟು ಅಂತ ಓದಿ ಓದಿ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಇನ್ನೊಂದೇನೆಂದರೆ ಇದನ್ನು ಸರ್ಕಾರಕ್ಕೂ ಲಾಭ ಉಂಟು.
ಅನುಭವಗಳನ್ನು ಬರೆಯುವುದು ವಾಡಿಕೆ. ಹಾಗೆ ನಾನು ಉತ್ತರ ಭಾರತದ ರಾಜಸ್ಥಾನ, ಗುಜರಾತ್, ವೈಷ್ಣೋದೇವಿ, ಬದರಿ ಕೇದಾರ್, ನೇಪಾಳ ಇತ್ಯಾದಿ ಸ್ಥಳಕ್ಕೆ ಪ್ರವಾಸ ಹೋಗಿದ್ದನ್ನು ಒಂದು ದಾಖಲೆಯಾಗಿ ಇರಿಸಬೇಕು ಅಂತ ಆಲೋಚನೆ ಮಾಡಿ ಅದನ್ನು ನಾವು ಹೋಗಿ ಬಂದ ಕೂಡಲೇ ನಾನು ಮತ್ತು ನನ್ನ ಪತ್ನಿಯವರು ಸೇರಿ ಎಲ್ಲೆಲ್ಲಿ ಏನೇನು ಘಟನೆ ನಡೆದಿದೆ, ಹೇಗೆ ನಾವು ಹೋದ್ವಿ, ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ದೇವೆ ಅಂತ ಒಂದು ದಾಖಲೆ ಮಾಡಿಕೊಂಡು ಬಂದ್ವಿ. ಅದರ ಜೊತೆಗೆ ಆ ಸ್ಥಳದ ಮಹತ್ವಗಳು ಏನು, ಅದರ ಇತಿಹಾಸ ಏನು, ಇಂಥದ್ದನ್ನೆಲ್ಲ ನಾನು ಬೇರೆ ಬೇರೆ ಕಡೆ ಸಂಗ್ರಹ ಮಾಡಿ ಅದನ್ನು ಸೇರಿಸ್ಕೊಂಡು ಒಂದು ಲೇಖನದ ಥರ ಮಾಡಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ಕಲ್ಲಿ ಹಂಚ್ತಾ ಇದ್ವಿ. ಹಾಗೆ ಒಂದು 6 ಸ್ಥಳಗಳಿಗೆ ಹೋದ ದಾಖಲೆಯನ್ನು ಈಗ ನಾನು ಒಂದು ಪುಸ್ತಕ ರೂಪದಲ್ಲಿ.
ಮುದುಕನೊಬ್ಬ ಬೈಬಲ್ ಹಿಡಿದು ಓದ್ತಾ ಕೂತಿದ್ದ. ಅರೆ, ನಾನು ವಾಕಿಂಗ್ ಮುಗಿಸಿ ಬಂದೆ, ಮತ್ತೆ ಸಂಜೆ ವಾಕಿಂಗ್ ಹೋದೆ, ಅದೇ ಬೈಬಲ್ ಹಿಡಿದು ಓದ್ತಾ ಕೂತಿದ್ದ. ನಾನು ಅವನ ಹತ್ರ ಕೇಳಿದೆ, ನನಗೆ ಅವನು ನೋಡಿ ತುಂಬ ಖುಷಿಯಾಗಿ ಅವನಿಗೆ ಕೈ ಮುಗಿದೆ. ಅಜ್ಜ, ಅವನಿಗೆ ಅಷ್ಟು ಇಂಗ್ಲೀಷ್ ಬರ್ತದೆ, ಯಾಕಂದ್ರೆ ಬೈಬಲ್ ಅಷ್ಟು ಒಳ್ಳೆಯ ಇಂಗ್ಲೀಷ್ ಮತ್ತೆ ಎಲ್ಲೂ ಇಲ್ಲ. ಆ ಬೈಬಲನ್ನು ದೊಡ್ಡದಾಗಿ ಓದ್ತಾ ಇದ್ದ. ನಾನು ಅವನ ಹತ್ರ ಕೇಳಿದೆ, ಅಜ್ಜ, ಬೆಳಗಿನಿಂದ ಸಂಜೆ ತನಕ, ನಾನು ಇಂಗ್ಲೀಷ್ನಲ್ಲೇ ಕೇಳಿದೆ, ಬೈಬಲ್ನಲ್ಲಿ ಏನಿದೆ ಅಂತ ಓದ್ತಾ ಇದ್ದೀಯ ನೀನು ಇಷ್ಟೆಲ್ಲ ಅಂತ ಕೇಳಿದೆ. ನೋಡಪ್ಪ, ಈ ಬೈಬಲ್ ನನ್ನ ಜೀವನ ಆಗಿದೆ, ಇದನ್ನು ಓದ್ತಾ ಓದ್ತಾ ನಾನು ಹಸಿವನ್ನು ಮರ್ತಿದ್ದೇನೆ. ಹಸಿವಾದಾಗ ಯಾರಾದರೂ ಕೊಟ್ಟ.